ಹಾಕು ಹಾಕು ಹಾಕು.
ಇಲ್ಲೇ ಇದ್ದಾರೆ, ನಿಂತು, ಇಲ್ಲೇ ಇಲ್ಲೇ.
ಸಾರಿ ಅಕ್ಕ, ನನ್ನಿಂದ ತಪ್ಪಾಯ್ತು. ಏನೋ ಕ್ರಿಕೆಟ್ ಆಡ್ಬೇಕಾದ್ರೆ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ.
ಸಾಕ್ ಸುಮ್ನೆ ಇರೋ. ಯಾರೋ ಹೇಳಿದ್ ನಿಂಗೆ ರೋಡಲ್ಲಿ ಆಟ ಆಡು ಅಂತ? ನೋಡಿಲ್ಲಿ, ನೋಡು, ಸರಿಯಾಗಿ ನೋಡು, ಗಾಡಿ ಹೇಗ್ ಡ್ಯಾಮೇಜ್ ಆಗಿದೆ ಅಂತ. ನಿಮ್ಮ ಅಮ್ಮಂಗೆ ಏನಾದ್ರೂ ಹೇಳಿದ್ರೆ ನಿಂಗೆ ಬೆಲ್ಟ್ ತಗೊಂಡ್ ಬಾರಿಸ್ತಾರೆ ಅಷ್ಟೇ.
ಅಕ್ಕ, ನಮ್ಮ ಅಮ್ಮ ಗೊತ್ತಾತೆ ಗಾಡಿ ವಾಸನೆ ಅಕ್ಕ. ಉರಿ ಉರಿ ಉರಿ. ಅಕ್ಕ, ತಪ್ಪಾಯ್ತು, ಸೋರಿ.
ಗಾಡಿ ರಿಪೇರಿಗೆ ಎಷ್ಟಾಗುತ್ತೆ ಅಂತ ಹೇಳಿ ಅಕ್ಕ, ನನ್ನ ಫ್ರೆಂಡ್ಸ್ ಹತ್ರ ಕೇಳ್ಕೊಡ್ತೀನಿ. ಆದ್ರೆ ಅಮ್ಮಂಗೆ ಮಾತ್ರ ಹೇಳ್ಬೇಡಿ ಪ್ಲೀಸ್. ನಿಮ್ಮ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ, ಪ್ಲೀಸ್ ಪ್ಲೀಸ್ ಅಕ್ಕ.
ಏಯ್ ಏಯ್, ಎದ್ದೇಳು. ಸಾಕ್ ಸುಮ್ನೆ ಇರೋ. ಅವತ್ ನೋಡಿದ್ರೆ ಆ ಮನೆಯವ್ರ ಕಾರ್ ಗ್ಲಾಸ್ ಹೊಡೆದು ಇನ್ ಯಾವತ್ತು ಮಾಡಲ್ಲ ಅಕ್ಕ, ತಪ್ಪಾಯ್ತು ಅಂತ ಹೇಳ್ದೆ. ಮತ್ತೆ ಮತ್ತೆ ಅದನ್ನೇ ಮಾಡ್ತಿದ್ಯಾ. ನಾನ್ ಈ ಸಲ ನಿಮ್ಮ ಅಮ್ಮಂಗ್ ಹೇಳೇ ಹೇಳ್ತೀನಿ.
ಪ್ಲೀಸ್ ಅಕ್ಕ ಪ್ಲೀಸ್, ನನ್ನಿಂದ ತಪ್ಪಾಯ್ತು, ಇನ್ ಯಾವತ್ತೂ ಹಿಂಗ್ ಮಾಡಲ್ಲ. ಪ್ಲೀಸ್ ಅಕ್ಕ ಪ್ಲೀಸ್, ಇನ್ ಯಾವತ್ತೂ ರೋಡಲ್ಲಿ ಆಡಲ್ಲ, ಪ್ರಾಮಿಸ್. ಇದೊಂದ್ಸಲ ಕ್ಷಮಿಸ್ಬಿಡಿ.
ಅಕ್ಕ, ಸಾರಿ ಹೇಳ್ಬೇಡಿ. ಬ್ಯಾಟ ನಿಮ್ಗೆ ಕೊಡ್ತೀನಿ, ಎಲ್ಲ ಇಟ್ಕೊಳ್ಳಿ, ನಿಮ್ಮ ಮಗ್ಳಿಗಾಗುತ್ತೆ. ತಗೊಳ್ಳಿ ಅಕ್ಕ ಬೋಳು.
ಮುಚ್ಚ ಬಾಯಿ. ನೀವ್ ಹಾಳಾಗಿರೋ ಸಾಲ್ದ ಬ್ಯಾಟು ಬಾಲು ನನ್ನ ಮಕ್ಳಿಗೂ ಕೊಟ್ಟು ಅವ್ರನ್ನ ಹಾಳು ಮಾಡ್ಲಾ? ನಿಮ್ ಬ್ಯಾಟು ಬಾಲು ತಗೊಂಡೋಗಿ ತಿಪ್ಪೆಗ್ ಹಾಕಿ, ಪುಣ್ಯ ಬರುತ್ತೆ.
ಅಕ್ಕ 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 ಅಕ್ಕ
ಏಯ್, ದಾರಿ ಬಿಡೋ. ಯಾಕೆ ಹಿಂಗ್ ಕಾಲ್ ಕಾಲ್ಗೆ ಸಿಗ್ತಿದ್ಯಾ? ಹೇಳ್ತೀನಿ ಅಂದ್ಮೇಲೆ ಹೇಳೇ ಹೇಳ್ತೀನಿ.
ಅಕ್ಕ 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 ಅಕ್ಕ, ಲೋ, ಎಲ್ಲ ನಿನ್ನಿಂದಾನೆ. ನೀನೇ ತಾನೇ ಬಾಲ್ ಎಲ್ಲೆಲ್ಲ ಹಾಕಿದ್ದು. ಅಕ್ಕ ಅಕ್ಕ ಅಕ್ಕ.
ಅಯ್ಯೋ, ನಾನಲ್ಲ ಕಣೋ, ನೀನೇ ಹಿಂಗ್ ಹೊಡ್ದಿದ್ದು. ಆಡಕ್ ಬರಲ್ಲ ನೋಡು, ಅಕ್ಕಗೆ ಹೇಳ್ತಾರಂತೆ. ಅಯ್ಯೋ, ಏನೋ ಮಾಡೋದು?
ಅಯ್ಯೋ, ನಾನು ಎಷ್ಟು ಹೇಳಿದ್ರು ಈ ಅಕ್ಕ ಕೇಳ್ತಿಲ್ವಲ್ಲ, ಏನೋ ಮಾಡೋದು? ನೋಡಿ ಅಕ್ಕ, ಪಾಪ ಅವನು ಗೊತ್ತಿಲ್ಲದೆ ತಪ್ಪು ಮಾಡಿದ್ದಾನೆ. ನೋಡಿ ನೋಡಿ, ಎಷ್ಟು ಇನ್ನೋಸೆಂಟ್ ಅಲ್ವಾ? ಬೇಕಿದ್ರೆ ಹೋಗಿ ನೀವೇ ಕೇಳಿ, ಹೋಗಿ ಹೋಗಿ. ಬೇಕಿದ್ರೆ ಹೋಗಿ ನೀವೇ ಕೇಳಿ, ಹೋಗಿ ಹೋಗಿ.
ಏಯ್, ನೀನೇ ಏನೋ ಬಾಲ್ ಎಸ್ತಿದ್ದು? ನಿಜ ಹೇಳಿದ್ರೆ ಸರಿ, ಇಲ್ಲಾಂದ್ರೆ ಕೆನ್ನೆಗೆ ಎರಡು ಬಾರಿಸ್ತೀನಿ ನೋಡು. ನೋಡಕ್ ಇಷ್ಟುದ್ದ ಇದ್ಯಾ, ಈಗಿಂದನೇ ಕಿಟಕಿ ಗ್ಲಾಸ್ ಹೊಡಿಯೋದು, ರೋಡ್ ಕಲ್ಲಿಡೋದೆಲ್ಲ ಮಾಡ್ತೀಯಾ?
ಅಯ್ಯೋ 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 ಅಯ್ಯೋ, ಇಷ್ಟೊಂದು ಬೈತೀರಲ್ಲ, ತಪ್ಪು ತಾನೆ?
ಮಕ್ಕಳು ದೇಡ್ ಸುಮ, ಅವ್ರನ್ನ ಬೈದ್ರೆ ನಿಮ್ಗೆ ಒಳ್ಳೇದಾಗಲ್ಲ. ಅವ್ರು ಸ್ವಲ್ಪ ನೋಡ್ಕೊಂಡ್ಬಿಡಿ. ನೀವು ಚೆನ್ನಾಗಿದ್ದೆ ನೀವು.
ಅಯ್ಯೋ, ಏನೇನೋ ಹೇಳ್ತಿದ್ದಾನಲ್ಲ ಇವನು. ಸತ್ಯ ಹೇಳ್ಬಿಟ್ರೆ ಕಷ್ಟ. ಹೇ ಶೋ ಶೋ, ನಾನಲ್ಲ ಅಂತ ಹೇಳು, ನೀನಂತ ಹೇಳು, ಅಳೋ ತರ ಮಾಡು.
ಗೊತ್ತಾಯ್ತು, ಜಾಸ್ತಿ ಹೇಳ್ಬೇಡ ನೀನು, ಬಾಯಿ ಮುಚ್ಚು.
ಏನು ಸನ್ನೆ ಮಾಡ್ತಿದ್ದಾನ ಅವನು? ನಿಜ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ಇಲ್ಲಿಂದ ಎತ್ತು ಬಿಸಾಕ್ಬಿಡ್ತೀನಿ. ಯಾರ್ದಿ ಕೆಲ್ಸ?
ಓಲೆ.
ಅಯ್ಯೋ ಅಕ್ಕ, ಅವನೇ ನಿಜ ಹೇಳ್ತಾನೆ, ತಪ್ಪಿಸ್ಕೊಳ್ಳೋದಿಕ್ ನೋಡ್ತಿದ್ದಾನೆ. ಅಕ್ಕ, ನಿಮ್ ಮೇಲಾಣೆ ಅಲ್ಲ ಅಲ್ಲ, ನನ್ ಮೇಲಾಣೆ. ಅಕ್ಕ, ಅವನೇ ಬಾಲ್ ಕೆಟ್ಟ ಹಾಕಿದ್ದು. ಏ, ಯಾಕೆ ಸುಳ್ಳು ಹೇಳ್ತಿದ್ಯಾ? ನಿಜ ಹೇಳು, ನಿಜ ಹೇಳಿದ್ರೆ ನಿನ್ ಗಂಟೋಗುತ್ತಾ? ತೂ, ಯಾರ್ ಜೊತೆ ಆಡ್ರಿ? ಚಿಕ್ಕ ಮಕ್ಳ ಜೊತೆ ಆಡ್ಬಾರ್ದಪ್ಪ, ನಮ್ಮ ಮೇಲೆ ನಾವೇ ಕಲ್ಲೆ ತಗೊಂಡಂಗ ಆಗುತ್ತೆ. ಅಕ್ಕ, ನಾನ್ ನಿನ್ ಮೇಲೆ ರೋಡಲ್ಲಿ ಆಡಲ್ಲ ಅಂದ್ರೆ ಆಡಲ್ಲ. ನಾನು ಒಂದ್ ವೇಳೆ ಆಡಿದ್ರೆ ನನ್ ತಲೆ ಬೋಳಿಸ್ಕೊಂತೀನಿ.
ಬಳಸು ಬಳಸು, ವೆರಿ ಗುಡ್.
ಕಾಯ್ತಾ ಇದ್ದ ಅನ್ಸುತ್ತೆ, ನನ್ ಮೊದಲನೇ ಶತ್ರು ಇವನೇ. ಹೋಗಿ ಹೋಗಿ ನಾನು ಇವನ್ ಜೊತೆ ಆಡ್ತಾ ಇದ್ನಲ್ಲ.
ಹೌದಾ? ಪಕ್ಕನಾ? ಇನ್ನೊಂದ್ಸಲ ನೀನ್ ಏನಾದ್ರೂ ರೋಡಲ್ಲಿ ಆಟ ಆಡಿದ್ರೆ ನಿನ್ ತಲೆಯಲ್ಲಿ ಒಂದು ಕೂದಲು ಬೆಳಿಬಾರ್ದು, ಹಾಗ್ ಮಾಡ್ತೀನಿ. ನಿನ್ ಕೈಲಿ ಏನಾದ್ರೂ ಇನ್ನೊಂದ್ಸಲ ಬಾಲ್ ನೋಡಿದ್ರೆ ನಿನ್ನನ್ನೇ ಬಾಲ್ ಮಾಡ್ಕೊಂಡು ಗಲ್ ತರ ಆಡ್ತೀನಿ.
ಅಲ್ಲಿರು, ಅಳೋ ಥರ ಇರಬೇಕು. ಆ್ಯಕ್ಷನ್.
ಸಾರಿ ಅಕ್ಕ, ನನ್ನಿಂದ ತಪ್ಪಾಯ್ತು.
ಅಳೋ ಥರ ಮಾಡೋ. ಸಾರಿ ಅಕ್ಕ, ನನ್ನಿಂದ ತಪ್ಪಾಯ್ತು. ಆ ಥರ ಮುಖ ಇಸ್ಬೇಕು, ಅಳೋ ಥರ. ಹತ್ರ ಹೆಂಗಿರುತ್ತೆ ಮುಖ ಅಂತ ಇರಲ್ವ, ಆ ಥರ. ರೆಡಿ, ನೋಡ್ತಾ ಇರು, ನೋಡ್ತಾ ಇರು. ಆ್ಯಕ್ಷನ್.
ಸಾರಿ ಅಕ್ಕ, ನನ್ನಿಂದ ತಪ್ಪಾಯ್ತು. ಏನೋ ಕ್ರಿಕೆಟ್ ಆಡ್ಬೇಕಾದ್ರೆ ತಪ್ಪು. ಸಾರಿ.
ರೆಡಿ ರೆಡಿ, ಗಾಡಿ ಹೋಯ್ತು. ಮುಖ ಇಸ್ಕು ಪುಟ್ಟ, ಅಳೋ ಥರ ಮಾಡು, ಅಳೋ ಥರ ಅಳೋ. ಹಾಂ, ಆ ಥರ. ನಗ್ಬಾರ್ದು, ನಕ್ರೆ ನೀನು ಟಿವಿಗೆ ಹೋಗಲ್ಲ, ಶೂಟಿಂಗ್ ಮಾಡಲ್ಲ. ಕ್ರಿಕೆಟ್ ಆಡ್ಬೇಕಾದ್ರೆ ಗೊತ್ತಿಲ್ಲದೆ ತಪ್ಪಾಯ್ತು. ಬಾಲ್ ಬಿಡ್ಬೇಡ, ಹಿಸ್ಕು ಮುಖನ.
ಕ್ರಿಕೆಟ್
ಕ್ರಿಕೆಟ್ ಆಡ್ಬೇಕಾದ್ರೆ ಇನ್ನು ಎಕ್ಸ್ಪ್ರೆಷನ್ ಬರಬೇಕು.
ಆಡ್ಬೇಕಾರೆ ಏನೋ ಗೊತ್ತಿಲ್ಲದೆ ತಪ್ಪಾಯ್ತು.
ಗೊತ್ತಿಲ್ಲದೆ ತಪ್ಪಾಯ್ತು. ಹಾ, ಗೊತ್ತಿಲ್ಲದೆ ತಪ್ಪು ಮಾಡಿದೆ.
ಗೊತ್ತಿಲ್ಲದೆ ತಪ್ಪು ಮಾಡ್ದೆ.
ಹಾ, ಅಳೋ ಥರನೇ ಇರ್ಬೇಕು. ಅಳು, ನಾಚಿಕೆ ಎಲ್ಲ ಪಟ್ರೆ ಆಗಲ್ಲ.
ಕ್ರಿಕೆಟ್ ಆಡ್ಬೇಕಾರೆ
ಗೊತ್ತಿಲ್ಲದೆ ತಪ್ಪು ಮಾಡಿದೆ. One more. Ready ready. Cricket ಗೊತ್ತಿಲ್ಲದೆ ತಪ್ಪು ಮಾಡಿದೆ. ಅಲ್ಲಿ ಇಲ್ಲಿ ನೋಡ್ಬೇಡ. ರೆಡಿ ರೆಡಿ ರೆಡಿ. ಅಲ್ಲಿ ಇಲ್ಲಿ ನೋಡ್ಬೇಡ ಕಣೋ, ಅಲ್ಲಿ ನೋಡ್ತಾ ಇರು.
ಕ್ರಿಕೆಟ್ ಆಡ್ಬೇಕಾರೆ.
ಗೊತ್ತಿಲ್ಲದೆ ತಪ್ಪು ಮಾಡಿದೆ ಅಂತ ಅಳ್ಬೇಕು. ಬಾ ಬಾ, ಮಾಡು ಮಾಡು. ಯಾವಾಗ ಯಾವಾಗ ಮಾಡೋದು? Ready ready.
ರೆಡಿ? ನೋಡ್, ಗೊತ್ತಿಲ್ಲದೆ ತಪ್ಪು ಮಾಡಿ, ಸಾರಿ ಅಕ್ಕ, ನನ್ನಿಂದ ತಪ್ಪಾಯ್ತು.
ಕ್ರಿಕೆಟ್ ಆಡ್ಬೇಕಾದ್ರೆ ಗೊತ್ತು.
ಕ್ರಿಕೆಟ್ ಆಡ್ಬೇಕಾದ್ರೆ ಗೊತ್ತಿಲ್ಲದೆ ತಪ್ಪು ಮಾಡಿದೆ. ರೆಡಿ? ನೋಡ್ತಾ ಇರು, ಭಯದಲ್ಲಿ ನೋಡ್ತಾ ಇರು, ಬರ್ತಾ ಇದ್ದಾರೆ ಹೊಡಿಯಕ್ಕೆ ಅಂತ. ಆಕ್ಷನ್.
ಸಾರಿ ಅಕ್ಕ, ನನ್ನಿಂದ ತಪ್ಪಾಯ್ತು, ಏನೋ ಕ್ರಿಕೆಟ್ ಆಡ್ಬೇಕಾದ್ರೆ.
ಗೊತ್ತಿಲ್ಲದೆ ತಪ್ಪು ಮಾಡಿದೆ. ಯಾಕೋ ಅಳು ಅಳು ಪುಟ್ಟ, ನೀನು ನನ್ನ ಶೂಟಿಂಗ್ ಕಳ್ಸಿದ್ರೆ ಹೆಂಗೆ ಕತೆ ನಿಂದು? ಏನು
ಸಾರಿ ಅಕ್ಕ, ನನ್ನಿಂದ ತಪ್ಪಾಯ್ತು, ಏನೋ ಕ್ರಿಕೆಟ್ ಆಡ್ಬೇಕಾದ್ರೆ.
ಗೊತ್ತಿಲ್ಲದೆ ತಪ್ಪು ಮಾಡಿದೆ. ಬಾ, ಒನ್ ಮೋರ್. ಅದೆಷ್ಟು ಟೇಕ್ ತಗೋತೀಯ ನೋಡ್ತೀನಿ ನಾನು. ರೆಡಿ? ಅಳ್ತಾ ಮಾಡು. ಅಳ್ತಾ ಇದ್ದೆ, ಸಡನ್ನಾಗಿ ಬೀಳ್ಬೇಕು ಇವಾಗ. ಪ್ಲೀಸ್ ಅಕ್ಕ ಅಂತ. ಆಕ್ಷನ್.
ಪ್ಲೀಸ್ ಅಕ್ಕ, ಪ್ಲೀಸ್.
ಹೋಗು ಮುಂದೆ, ಬಾ ಇಲ್ಲಿ, ಬಾ ಇಲ್ಲಿ. ಹೊಡ್ಕೊಂಡು ಫಾಸ್ಟಾಗಿ ಬಂದ್ಬಿಡ್ಬೇಕು ಟಕ್ಕ ಅಂತ. ಅವ್ರು ಎಷ್ಟು ಫಾಸ್ಟ್ ಆದ್ರೂ ಬರಲಿ, ನೀನು ಬಂದ್ಬಿಡ್ಬೇಕು. ರೆಡಿ? ಒನ್ ಮೋರ್. ಫಾಸ್ಟಾಗಿ ಮುಂದೆ ಬಂದ್ಬಿಡ್ಬೇಕು. ತಡಿ ಅವರನ್ನ.
ಪ್ಲೀಸ್ ಅಕ್ಕ, ಪ್ಲೀಸ್.
ನನ್ನಿಂದ ತಪ್ಪಾಯ್ತು ಅಷ್ಟೇ.
ಹೇಳ್ತೀನಿ.
ಪ್ಲೀಸ್ ಅಕ್ಕ, ಪ್ಲೀಸ್, ನನ್ನಿಂದ ತಪ್ಪಾಯ್ತು.
ಬಾರೋ ಮುಂದೆ, ಒಂದ್ಸರಿ ಮಾನಿಟರ್ ಮಾಡಿ ಹೋಗು ಮುಂದೆ ಬಾ. ಎಷ್ಟು ಸರಿ ಮಾಡಿಸ್ತೀಯಾ? ರೆಡಿ? ಕ್ಯಾಮ್ರಾ ಕೈಯಲ್ಲಿದ್ದಾಗ 50 ಸರಿ ಮಾಡಿಸ್ಬಾರ್ದು. ರೆಡಿ? ಬಾ, ಒಂದ್ಸರಿ ಬಾ. ಬನ್ನಿ ಮಂಜು, ಲಾಸ್ಟ್ಗೆ ಓಡು ಓಡು ಮುಂದೆ ಬಾ ಬಾ.
ಹೇಳೇ ಹೇಳ್ತೀನಿ.
ಪ್ಲೀಸ್ ಅಕ್ಕ, ಪ್ಲೀಸ್.
ನಿಲ್ಸು ನಿಲ್ಸು, ಪ್ಲೀಸ್ ಅಕ್ಕ, ಪ್ಲೀಸ್, ನನ್ನಿಂದ ತಪ್ಪಾಯ್ತು, ಪ್ಲೀಸ್ ಅಷ್ಟೇ. ಹೋಗು ಹೋಗು ಹೋಗು. Ready sir. Confusion ಇದ್ರೆ ಕೇಳ್ಕೊ, ಏನು ಮಾಡಲಿ ಹೇಗೆ ಮಾಡಲಿ ಅಂತ ಕೇಳ್ಕೊ. ರೆಡಿ ರೆಡಿ. ರಿಯಾಕ್ಷನ್ ಕೊಡ್ತಾ ಇರಿ ಈ ಕಡೆನು. ಆಕ್ಷನ್.
ಸಾಕ್, ಸುಮ್ನೆ ಇರೋ. ಅವತ್ ನೋಡಿದ್ರೆ ಆ ಮನೆ ಒಂದ್ಸಲ ಕ್ಷಮಿಸ್ಬಿಡಿ.
ಅವ್ರ ಮುಖ ಯಾರು ಹೇಳ್ಕೊಡ್ತಾರೋ ಅವ್ರ ಮುಖ, ಅವ್ರ ವಾಯ್ಸ್ ಕೇಳಿಸ್ತಾ ಇರ್ಬೇಕು ನಿಮಗೆ. ನೀನು ಅದನ್ನೇ ರಿಪೀಟ್ ಮಾಡಬೇಕು. ಹಾಂ, ರೆಡಿ
ಪ್ಲೀಸ್ ಅಕ್ಕ, ಪ್ಲೀಸ್.
ಪ್ಲೀಸ್ ಅಕ್ಕ, ಪ್ಲೀಸ್.
ಹೇಳ್ಬೇಡಿ, ತಪ್ಪಾಯ್ತು.
ಹೇಳ್ಬೇಡಿ, ತಪ್ಪಾಯ್ತು.
ಇನ್ಮೇಲೆ ನಿಜವಾಗ್ಲೂ ಆಟ ಆಡಲ್ಲ.
ಇನ್ಮೇಲೆ ನಿಜವಾಗ ಪ್ರಾಮಿಸ್. ಬೇಕಿದ್ರೆ
ರೆಡಿ. ಉಸಿರಾಡು. ಆಕ್ಷನ್.
ಪ್ಲೀಸ್ ಅಕ್ಕ, ಪ್ಲೀಸ್, ನನ್ನಿಂದ.
ಎದುಸಿರು ಬಿಡು, ಕಣ್ಣಲ್ಲಿ ಎಕ್ಸ್ಪ್ರೆಷನ್ನು, ಕೈಯೆಲ್ಲ. ಪ್ಲೀಸ್ ಅಕ್ಕ, ಇನ್ನೊಂದ್ಸಲ ಈ ರೋಡಲ್ಲಿ ಆಟ ಆಡಲ್ಲಕ್ಕ, ಪ್ಲೀಸ್ ಅಕ್ಕ. ಹಾಂ, ಸ್ವಲ್ಪ ಜಾಸ್ತಿ ಮಾಡು. ರೆಡಿ ಅಂತ ಇರು. ಆಕ್ಷನ್.
ಪ್ಲೀಸ್ ಅಕ್ಕ, ಪ್ಲೀಸ್.
ಅಕ್ಕ ಸಾರಿ ಹೇಳ್ಬೇಡಿ.
ಅಕ್ಕ ಸೋರಿ ಹೇಳ್ಬೇಡಿ.
ಜೋರಾಗಿ ಹೇಳು, ಹೇಳು, ಜೋರಾಗಿ ಹೇಳು.
ಅಕ್ಕ ಸೋರಿ ಹೇಳ್ಬೇಡಿ.
ಬೇಕಾದ್ರೆ ಈ ಬಾಲ್ ನೀವೇ ತಗೊಳ್ಳಿ,
ಬೇಕಾದ್ರೆ ನೀವೇ ತಗೊಳ್ಳಿ ಆ ಬಾಲ್ನ.
ಬ್ಯಾಟು ನಿಮ್ಗೆ ಕೊಡ್ತೀನಿ,
ಬ್ಯಾಟ ನಿಮ್ಗೆ ಕೊಡ್ತೀನಿ,
ನೀವೇ ಎಲ್ಲ ಇಟ್ಕೊಳ್ಳಿ.
ನೀವೇ ಎಲ್ಲ ಇಟ್ಕೊಳ್ಳಿ.
ನಮ್ಮ ಅಮ್ಮಂಗೆ ಗೊತ್ತಾದ್ರೆ
ಅಕ್ಕ ನಮ್ಮ ಅಮ್ಮ ಗೊತ್ತಾತೆ
ಮೆಣಸಿನ ಖಾರ ಹಾಕ್ತಾರೆ,
ಮೆಣಸಿನ್ಕಾಯಿ ಹಾಕ್ತಾಳೆ,
ಮೆಣಸಿನ ಖಾರ ಹಾಕ್ತಾರೆ.
ಮೆಣಸಿನ್ಕಾಯಿ ಹಾಕ್ತಾಳೆ.
ಘಾಟು ವಾಸನೆ ಅಕ್ಕ,
ಘಾಟು ವಾಸನೆ ಅಕ್ಕ,
ಉಸಿರಾಡಕ್ಕೂ ಆಗಲ್ಲ
ಉಸಿರಾಡಕ್ಕೆ ಹೋಗಲ್ಲ
ಗೊತ್ತಾ?
ಗೊತ್ತಾ?
ಉರಿ ಉರಿ ಉರಿ,
ಉರಿ ಉರಿ ಉರಿ
ಹಿಂಗೆ ಉರಿ ಉರಿ ಉರಿ,
ಉರಿ ಉರಿ ಉರಿ
ಜೋರು ಉರಿ ಉರಿ ಉರಿ.
ಉರಿ ಉರಿ ಉರಿ.
ಒಂದ್ ನಿಮಿಷ ನೋಡ್ತಾ ಇರೋ, ಇಲ್ಲಿ ನೋಡ್ತಾ ಇರೋ. ಆಕ್ಷನ್. ಅಲ್ಲ ಪುಟ, ಆಕ್ಷನ್ಗೆ ಅಕ್ಕ ತಗೊಳ್ಳಿ ಅನ್ಬೇಕು ಜೋರು.
ಅಕ್ಕ ತಗೊಳ್ಳಿ,
ನಿಲ್ಲು ನಿಲ್ಲು, ಇನ್ನು ಆಕ್ಷನ್.
ಅಕ್ಕ ತಗೊಳ್ಳಿ.
ಏಯ್
ನಾನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ವಲ್ಲ, ಏನು ಮಾಡೋದು?
ನನ್ನ
ನೋಡಿ ಅಕ್ಕ, ಪಾಪ ಅವನು
ನೋಡಿ ಅಕ್ಕ, ಪಾಪ ಅವನು ಎಷ್ಟು ಇನ್ನೋಸೆಂಟ್ ನೋಡಿ, ಗೊತ್ತಿಲ್ಲದೆ ತಪ್ಪು ಮಾಡಿದಾನೆ,
ಗೊತ್ತಿಲ್ಲದೆ ತಪ್ಪು ಮಾಡಿದಾನೆ,
ಹಾ
ಪಾಪ ಅಲ್ವಾ?
ಪಾಪ ಅಲ್ವಾ?
ಕುಚ್ಚು,
ನಾನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ.
ಇಲ್ಲಿ ಕುಚ್ಚು, ಅಲ್ಲಿ ನಾಯಿ ಬರುತ್ತೆ.
ನಾನು ಎಷ್ಟು ಹೇಳಿದ್ರು ಕೇಳ್ತೆ.
ಎಕ್ಸ್ಪ್ರೆಷನ್ ಎಕ್ಸ್ಪ್ರೆಷನ್ನು ಜೋರಾಗಿ ಮಾತಾಡು. ಆಕ್ಷನ್.
ನೋಡಿ ಅಕ್ಕ, ಪಾಪ, ಹೋಗಿ ಹೋಗಿ ಕೇಳಿ.
ಮತ್ತೆ ರಿಲ್ಯಾಕ್ಸ್ ಆಗಬಾರ್ದು ನೀನು, ಹೋಗ್ತೀನಿ ಕೇಳಿ ಅಲ್ಲೇ ಕಂಟಿನ್ಯೂಟಿ. ರೆಡಿ ರೆಡಿ, ರಿಲ್ಯಾಕ್ಸ್ ಆಗ್ಬೇಡ. ಆಕ್ಷನ್.
ಪ್ಲೀಸ್ ಅಕ್ಕ, ಬೇಕಂದ್ರೆ ಹೋಗಿ ಕೇಳಿ ಕೇಳಿ.
ನನ್ನನ್ನು ಯಾಕೆ ನೋಡ್ತೀಯ? ಇನ್ನು ಕಟ್ಟಾಗಿಲ್ಲ, ಹೋಗು ಹೋಗಿ, ಅವ್ರು ಹೋಗೋವರೆಗೂ ನೋಡೋದು ಬೇಡವಾ? ಹೋಗಿ, ಇನ್ವಾಲ್ವ್ಮೆಂಟ್ ಇರಬೇಕು. ಕಟ್ ಮಾಡ್ಬೋ, ಇದು ರಿಲ್ಯಾಕ್ಸ್ ಆಗ್ಬೇಡ. Ready ready ready, action
Please ಅಕ್ಕ, ಬೇಕಿದ್ರೆ ಹೋಗಿ ನೀವೇ ಕೇಳಿ, ಹೋಗಿ ಹೋಗಿ.
ಆಕ್ಷನ್.
ಅಕ್ಕ, ನಾನು ಇನ್ಮೇಲೆ
ಅಕ್ಕ ಹತ್ರ ಇಲ್ಲ ಕಣೋ, ದೂರ ಇದ್ದಾಳೆ. ಆಕ್ಷನ್.
ಅಕ್ಕ
ಅದಲ್ಲ ಅಕ್ಕ, ಅದು ನಾನು ಇನ್ಮೇಲೆ ರೋಡಲ್ಲಿ ಆಡಲ್ಲ ಅಂದ್ರೆ ಆಡಲ್ಲ, ಒಂದು ವೇಳೆ ಆಡಿದ್ರೆ ನಾನು ತಲೆ ಬೋಳಿಸ್ತೀನಿ.
ಅಕ್ಕ ನಾನು ಏನಾದ್ರು
ರೆಡಿ, ಜೋರಾಗಿ ಕೂಗ್ಬೇಕು, ಅಲ್ಲಿದ್ದಾಳೆ. ಆಕ್ಷನ್.
ಅಕ್ಕ, ನಾನು ಇನ್ಮೇಲೆ ರೋಡಲ್ಲಿ
ಜೋರು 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 ಕಿರಿಚ್ಬೇಕು. ಆಕ್ಷನ್.
ಅಕ್ಕ, ಇನ್ಮೇಲೆ ನಾನು ರೋಡಲ್ಲಿ ಆಡಲ್ಲ ಅಂದ್ರೆ ಆಡಲ್ಲ.
ಹಂಗಲ್ಲ, ಆಡಲ್ಲ ಅಂದ್ರೆ ಆಡಲ್ಲ. ಆಕ್ಷನ್.
ಅಕ್ಕ, ಇನ್ಮೇಲೆ ನಾನು
ಜೋರು ಜೋರು ಅಕ್ಕ. ಆಕ್ಷನ್.
ಅಕ್ಕ, ನಾನು ಇನ್ಮೇಲೆ ರೋಡಲ್ಲಿ
ಅಕ್ಕ ಅಲ್ಲ, ಆಯ್ತು ಅಕ್ಕ. ಆಕ್ಷನ್.
ಅಕ್ಕ, ನಾನು ಇನ್ಮೇಲೆ
ರೋಡಲ್ಲಿ ರೋಡಲ್ಲಿ ಆಡಲ್ಲ ಅಂದ್ರೆ ಆಡಲ್ಲ, ಕಂಡೀಷನ್ನು.
ಆಡಲ್ಲ ಅಂದ್ರೆ
ಆಕ್ಷನ್.
ಅಕ್ಕ, ನಾನು ಇನ್ಮೇಲೆ ರೋಡಲ್ಲಿ ಆಡಲ್ಲ ಅಂದ್ರೆ ಆಡಲ್ಲ. ನಾನು ಒಂದ್
ರೋಲಿಂಗ್. ರೆಡಿ, ಅಲ್ಲೇ ಇದರಲ್ಲೇ ಇರೋ, ಎಲ್ಲ ಆ ಟೆನ್ಷನ್ ಅಲ್ಲಿರೋ. ಬಿಫೋರ್ ಡೈಲಾಗ್ ಕ್ಯೂ ಹೇಳಿದ್ಯಾ? ರೆಡಿ ರೆಡಿ ರೆಡಿ, ಇದರಲ್ಲಿರೋ ಒಂದು ಮೂಡ್ ಇರುತ್ತೆ ದೇಹದಲ್ಲಿ, ಹಿಂಗ್ ನೋಡ್ತಾ ಇರು. ಆಕ್ಷನ್.
ಯಾರ ಜೊತೆ ಆಡಿದ್ರೆ ಚಿಕ್ಕ ಮಕ್ಳ ಜೊತೆ ಆಡ್ಬಾರ್ದು.
ಅದು ಹಂಗಲ್ಲ, ನಿನಗೆ ನೀನೇ ಹೇಳ್ಕೊಳ್ಳೋದು. ಥೂ, ಯಾರ ಜೊತೆ ಆಡಿದ್ರಿ? ಚಿಕ್ಕ ಮಕ್ಳ ಜೊತೆ ಆಡಾಡ್ಬಾರ್ದು, ಹಿಂಗೆ ಡೌನು. ಆಕ್ಷನ್.
ಯಾರ ಜೊತೆ ಆಡ್ದು ಇದ್ದ ಚಿಕ್ಕ ಮಕ್ಳ ಜೊತೆ ಆಡ್ಬಾರ್ದಪ್ಪ ನಮ್ಮೇಲೆ.
ಹಂಗಲ್ಲ ಪುಟ್ಟ, ಹಿಂಗೆ ಥೂ, ಯಾರ ಜೊತೆ ಆಡಿದ್ರು? ಚಿಕ್ಕ ಮಕ್ಳ ಜೊತೆ. ನಿನಗೆ ನೀನು ಆ ಕಡೆ ಈ ಕಡೆ ನೋಡ್ಕೊಂಡು ಫ್ರಸ್ಟ್ರೇಷನ್ನು. Ready ready, action.
ಥೂ ನಮ್ ಏಯ್ ಶು ಶು ನಾನಲ್ಲ ಅಂತ ಹೇಳು,
ಯಾರ ಜೊತೆ? ನಾನಲ್ಲ ಅಂತ ಹೇಳು, ನೀನೇ ಅಂತ ಹೇಳು,
ನೀನಂತ ಹೇಳು,
ಅಳೋ ಥರ ಮಾಡು.
ಅಳೋ ಥರ ಮಾಡು.
ಹಾ ಹೇಳು. ಅಯ್ಯೋ, ಇವನೇನೇನು ಹೇಳ್ತಿದ್ದಾನಲ್ಲಪ್ಪ,
ಅಯ್ಯೋ, ಇವ್ನೇನ ಹೇಳ್ತಿದ್ದಾನಲ್ಲಪ್ಪ ಸರ್.
ಸ್ವಲ್ಪ ವಾಯ್ಸ್ ಅಲ್ಲಿ ಕೊಡು, ನನ್ನ ವಾಯ್ಸ್ ಕೇಳಿಸ್ತಿಲ್ವಾ? ಅಯ್ಯೋ, ಇವನು ಏನೇನು ಹೇಳ್ತಿದ್ದಾನಲ್ಲಪ್ಪ.
ಅಯ್ಯೋ, ಇವ್ನೇನ ಹೇಳ್ತಿದ್ದಾನಲ್ಲಪ್ಪ.
ಸತ್ಯ ಹಂಗೆಲ್ಲ ಸತ್ಯ ಹೇಳ್ಬಿಟ್ರೆ ಕಷ್ಟ, ಟೆನ್ಷನ್ ನಿಂಗೆ.
ಸತ್ಯ ಹೇಳ್ದ್ರೆ ಕಷ್ಟ. ಸತ್ಯ ಹೇಳ್ಬಿಟ್ರೆ ಕಷ್ಟ.
ಹಾ, ಹಿಂಗೆ ಏಯ್ ಏಯ್ ಶು ಶು ಹಿಂಗೆ.
ಹೈ ಶ್ ಶ್.
ಅಥವಾ ಶು ಹಿಂಗ ಅನ್ಬೋದು, ಏಯ್ ಶು ಶು ಹಿಂಗನ್ನು.
ಹೈ ಶ್ ಶ್.
ಹಾ,
ರೋಲಿಂಗ್.
ಅಯ್ಯೋ
ಆಕ್ಷನ್ ಬೇಡವಾ? ಆಕ್ಷನ್ ಆಕ್ಷನ್.
ಅಯ್ಯಯ್ಯೋ.
ಅಲ್ಲ, ನೀನು ಆಕ್ಷನ್ಗೆನೇ ತಗೋಬಾರ್ದು, ಆಲ್ರೆಡಿ ಮೂಡಲ್ಲಿರ್ಬೇಕು, ಸೀನ್ ಮೂಡು. ಹಿಂಗೆ ಹಿಂಗೆ ನೋಡ್ತಾ ಇರು, ಅಲ್ಲ ಫುಲ್ ಕ್ಯೂರಿಯಾಸಿಟಿ ನೋಡ್ತಾ ಇರು. ಆಕ್ಷನ್.
ಅಯ್ಯೋ, ಏನೇನು ಹೇಳ್ತಿದ್ದಾನಲ್ಲಪ್ಪ ಇವನು. ಸತ್ಯ ಹೇಳ್ಬಿಟ್ರೆ ಕಷ್ಟ.
ಏಯ್ ಶು, ನಾನಲ್ಲ ಅಂತ ಹೇಳು, ನೀನೇ ಅಂತ ಹೇಳು, ಅಳೋ ಥರ ಮಾಡು. ರೆಡಿ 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 ನೋಡ್ತಾ ಇರು. ಅಯ್ಯೋ ಏನು ಹೇಳ್ತಿದ್ದಾನಲ್ಲಪ್ಪ ಇವನು, ನೋಡ್ತಾ ಇರು ಕ್ಯೂರಿಯಾಸಿಟಿಯಿಂದ. ಆಲ್ರೆಡಿ ನನಗೆ ನೋಡ್ತಾ ಇರಬೇಕು, ನೀನು ಹಂಗೆ ಇರೋಗೇನೆ ಇಲ್ಲ ಇಡೀ ಸೀನನ್ನು. ಏಯ್, ಇಡೀ ಸೀನ್ ಇನ್ವಾಲ್ವ್ಮೆಂಟ್ ನೋಡ್ತಾ ಇರು, ಕದ್ದು ಕದ್ದು. ಆಕ್ಷನ್.
ಅಯ್ಯೋ, ಬಾಲ್ ಬಾಲ್ ಕೆಟ್ಟಾಗ ಹಾಕಿದ್ದು.
ಬಾಲ್ ಬಾಲ ಬಾಲ್ನ ರೆಡಿ, ಬಾಲ್ನ ಕೆಟ್ಟ ಕೆಟ್ಟದಾಗ ರೆಡಿ ರೆಡಿ ಆಕ್ಷನ್.
ಬಾಲ್.
ಅಯ್ಯೋ ಅಕ್ಕ, ಅವನೇ ಬಾಲ್ನ ಕೆಟ್ಟ ಕೆಟ್ಟಾಗ ಹಾಕಿದ್ದು. ಏಯ್, ನಿಜ ಒಪ್ಕೊಂಡು ಏನು?
ನಿಂದು ಗಂಡು ನಿಜ ಒಪ್ಕೊಂಡು ನಿನ್ ಗಂಟೆನೋ ಹೋಗುತ್ತೆ ಅದು. ಅವನೇ ಅಕ್ಕ ಬಾಲ್ನ ಕೆಟ್ಟ ಕೆಟ್ಟದಾಗ ಹಾಕೋದು. ಆಕ್ಷನ್.
ಅವನೇ ಬಾಲ್ ಕೆಟ್ಟ ಕೆಟ್ಟಾಗ ಹಾಕಿದ್ದು.
ಏ, ಯಾಕೋ ಸುಳ್ಳು ಹೇಳ್ತಿದ್ಯಾ? ನಿಜ ಒಪ್ಕೊಂಡ್ರೆ ನಿನ್ ಗಂಟೆನ್ ಹೋಗುತ್ತೆ.
ಹೇಳ್ಕೊ, ಮಾನಿಟರ್ ಮಾಡು.
ಏ, ಅವನೇ.
ಅವನೇ ಬಾಲ್ನ ಕೆಟ್ಟ ಕೆಟ್ಟದಾಗ ಹಾಕೋದು, ಹೇಳ್ಕೊ.
ಅಕ್ಕ, ಅವನೇ ಬಾಲ್ ಕೆಟ್ಟ ಕೆಟ್ಟಾಗ ಹಾಕಿದ್ದು.
ಏ, ಯಾಕೋ ಸುಳ್ಳು ಹೇಳ್ತಿದ್ಯಾ?
ಏಯ್, ಯಾಕೋ ಸುಳ್ಳು ಹೇಳ್ತಿದ್ಯಾ?
ಒಂದೇ ತರ ಮಾತಾಡಬೇಡ. ಅಕ್ಕನ್ಗೆ ಒಂದು ವಾಯ್ಸ್ ಆಯ್ತಾ? ಏಯ್ ಯಾಕೋ ಸುಳ್ಳು ಹೇಳ್ತಿದ್ಯಾ, ಬೇರೆ ವಾಯ್ಸ್ ತಗೋ.
ಏಯ್, ಯಾಕೋ ಸುಳ್ಳು ಹೇಳ್ತಿದ್ಯಾ? ನಿಜ ಒಪ್ಕೊಂಡ್ರೆ ಏನ್?
ಅಲ್ಲ, ನಿಜ ಒಪ್ಕೊಂಡ್ರೆ ನಿನ್ ಗಂಟೆನೂ ಹೋಗುತ್ತೆ.
ನಿಜ ಒಪ್ಕೊಂಡ್ರೆ ನಿನ್ ಗಂಟೆನ್ ಹೋಗುತ್ತೆ.
ಹಾ, ಒಂದೇ ತರ ಮಾತಾಡಬಾರ್ದು, ವೇರಿಯೇಷನ್ ಬೇಕು. ಹಿಂಗೆ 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 ಹಿಂಗೆ. ರೆಡಿ ರೆಡಿ ರೆಡಿ, ಹೇಳ್ಕೊ ಹೇಳ್ಕೊ ಹೇಳ್ಕೊ. ಮಾನಿಟ್ರು.
ಅಕ್ಕ, ಅವನೇ ಬಾಲ್ ಕೆಟ್ಟ ಕೆಟ್ಟಾಗ ಹಾಕಿದ್ದು. ಏ.
ಯಾಕೋ ಸುಳ್ಳು ಹೇಳ್ತಿದ್ಯಾ?
ಏ, ಯಾಕೋ ಸುಳ್ಳು ಹೇಳ್ತಿದ್ಯಾ? ನಿಜ ಒಪ್ಕೊಂಡ್ರೆ ನಿನ್ ಗಂಟೆ ಹೋಗುತ್ತೆ.
ನಿನ್ ಗಂಟೆನೂ ಹೋಗುತ್ತೆ, ಕಿರಿಚ್ಬೇಡ, ವೇರಿಯೇಷನ್ ಬೇಕು.
ನಿನ್ ಗಂಟೆ ಹೋಗುತ್ತೆ.
ಅಕ್ಕ ಅವನೇ ಬಾಲ್ನ ಕೆಟ್ಟ ಕೆಟ್ಟದಾಗ ಹಾಕೋದು. ಏಯ್ ಯಾಕೋ ಸುಳ್ಳು ಹೇಳ್ತಿದ್ಯಾ, ನಿಜ ಹೇಳಿದ್ರೆ ನಿನ್ ಗಂಟೆನೂ ಹೋಗುತ್ತೆ. ಬೇರೆ ತರ ಮಾತಾಡು, ರಾಗ ಎಳಿಬೇಡ. Ready ready
Rolling.
Ready. ಅಲ್ಲೇ ಇದರಲ್ಲೇ ಇರೋ, ಎಲ್ಲ ಆ ಟೆನ್ಷನ್ ಅಲ್ಲಿರೋ. ಬಿಫೋರ್ ಡೈಲಾಗ್ ಕ್ಯೂ ಹೇಳಿದ್ಯಾ? ರೆಡಿ ರೆಡಿ ರೆಡಿ. ಇದರಲ್ಲಿರೋ ಒಂದು ಮೂಡ್ ಇರುತ್ತೆ ದೇಹದಲ್ಲಿ, ಹಿಂಗ್ ನೋಡ್ತಾ ಇರು. ಸರ್
ರೋಲಿಂಗ್.
ನಗು ನಗು, ಇಲ್ಲಾಂದ್ರೆ ಕಳ್ಸಲ್ಲ ಆಯ್ತು. ರೆಡಿ, ನಾಳೆ ಇಲ್ಲಾಂದ್ರೆ ಕರ್ಕೊಂಬರ, ಹತ್ರ ಇಟ್ಕೊಂಡು ಕರ್ಕೊಂಬರಕ್ಕೆ. ರೆಡಿ ರೆಡಿ ಆಕ್ಷನ್. ತಲೆ ಬೋಳಿಸ್ತೇನೋ ಜೋರು, ತಲೆ ಬೋಳಿಸ್ತೇನೋ?
ತಲೆ ತಲೆ ಬಳಸ್ತಾನ.
ಬೋಳ್ಸು ಬೋಳ್ಸು, ನಗ್ಬೇಕು, ಬೋಳ್ಸು ಬೋಳ್ಸು.
ಬಳಸು ಬಳಸು. ಬಳಸು ಬಳಸು.
Very good.
Very good.
ನಗ್ತಾ ಹೇಳು, ವೆರಿ ಗುಡ್.
Very good.
ಎರಡು ಕೈಯಿಂದ very good.
Very good.
Ball ಇಟ್ಕೋ, ಒಂದು ಕೈಯಲ್ಲಿ ಬಾಲ್ ಎತ್ತು, ಒಂದು ಕೈಯಲ್ಲಿ ಇದಿಟ್ಟು. Very good.
Very good.
ಹಂಗಲ್ಲ, ಕರ್ಮ ಕಾಂಡ
ಆಗಲೇ ನಂಗೆ ಇಟ್ಕೊಂಡಿದ್ದೆ.
ಆಗಲ್ಲ, ತಿನ್ನಕ್ಕಾಗತ್ತಾ? ಇದೇನು ವೆರಿ ಗುಡ್ ಹಿಂಗನ್ನಕ್ಕೇನು ಏನಾಗಲ್ಲ. ರೆಡಿ, ಬಾಲಿಂದ ಶೇಕ್ ಮಾಡು. Very good.
Very good.
ನಗು. Very good.
Very good.
Jump ಮಾಡು.
Very good.
ಹಾ ಹಾ, ಗೊತ್ತಾಯ್ತು.
ಹಾ, ಗೊತ್ತಾಯ್ತು.
ಇನ್ನೊಂದ್ಸರಿ ಹೇಳು. ಹಾ ಹಾ, ಗೊತ್ತಾಯ್ತು.
ಹಾ, ಗೊತ್ತಾಯ್ತು.
ಓ, ಜಾಸ್ತಿ ಆಡ್ಬೇಡ, ಜಾಸ್ತಿ ಆಡ್ಬೇಡ ನೀನು.
ಜಾಸ್ತಿ ಆಡ್ಬೇಡ ನೀನು.
ನನ್ನನ್ನೇ ನೋಡ್ಕೊಂಡು ಹೇಳ್ಬೇಕು. ಜಾಸ್ತಿ ಆಡ್ಬೇಡ ನೀನು.
ಜಾಸ್ತಿ ಆಡ್ಬೇಡ.
ನೀನು ರೆಡಿ? ನನ್ನನ್ನೇ ನೋಡು. ಜಾಸ್ತಿ ಆಡ್ಬೇಡ ನೀನು.
ಜಾಸ್ತಿ ಆಡ್ಬೇಡ ನೀನು.
ನನ್ನನ್ನೇ ನೋಡ್ಬೇಕು, ಇಲ್ಲಾಂದ್ರೆ ಒನ್ ಮೋರ್ ಆಗತ್ತೆ. ಜಾಸ್ತಿ ಆಡ್ಬೇಡ ನೀನು.
ಜಾಸ್ತಿ ಆಡ್ಬೇಡ ನೀನು.
ಬಾಯಿ ಮುಚ್ಚು.